ಮೋಸಗಾತಿ ಸುಮ್ ಸುಮ್ನೆ ನಾಗು ಹಾಡ್ತಿ ಹಂಗೆ, ನನ್ನಾಗ್ದರ್ ಮುಂದೆ ಹಂಗೆ. ಮೋಸಗಾತಿ ಸುಮ್ ಸುಮ್ನೆ ನಾಗಾಡ್ತಿ ಹಂಗೆ, ನಿನ್ನ ಉಳಿಸುದ್ರೆ ನಂಗೆ ಅಪಾಯ ಹಂಗೆ. ಈ ಭೂಮಿ ಮೇಲೆ ನಿನ್ನಂತರ್ ಇನ್ನೊಂದೆಣ್ಣು ಹುಟ್ಟಿದ್ರೆ ತಪ್ಕೊಳ್ ಮೇಲೆ ತಪ್ಗಳು ನಡೀತವೆ, ತಪ್ಕೊಳ್ ಮೇಲೆ ತಪ್ಗಳು ನಡೀತವೆ. ನಿನ್ನಂತರು ನಾ ಬದುಕ್ಸಲ ಹಿಂಗೆ. ಎಷ್ಟೋ ಜನ ನೀವು ಮಾಡೋದ್ರಲ್ಲಿ ಮಾಡೋದ್ರಿಂದಲೇ ಹಂಗೆ ಆಲಂಗ್ಲಲ್ಲೇ ಕೆಲೆ ರೆಣ್ಣು ಪ್ರೀಸೋ ನೀವು ಇವನ ಜೊತೆ, ಹಾಗೆ ಅವನು ಜೊತೆ ಓದಳೋಲಿ ಬಿಟ್ಟ ನೀನು ಅವನಿಗೆ ಅವಮಾನ ಮಾಡಿದು ಸರಿಯಲ್ಲ. ಕ್ಯಾಕುಸು ನೋಡ್ತೀಯಾ ಉಗಿತೀಯಾ, ಈ ಭೂಮಿ ಮೇಲೆ ಇರಲ್ಲ. ತಲೆ ಕೆಡಿಸ್ಕೊಂಡ್ರೆ ಜನಗಳಿಗೆ ಕಾಣದು, ಕೊಲೆ ಮಾಡ್ದ ಅನ್ನೋದು ಒಳಗೆ ನಡೆದಿರೋದು ಯಾರಿಗೆ ತಿಳಿದಿಲ್ಲ. ಗಂಡಸಿಗೆ ಅವಮಾನ ಮಾಡಬೇಡಿ, ಮೋಸಗಾತಿ ಸುಮ್ ಸುಮ್ನೆ ನಗಾಡ್ತಿ ಹಂಗೆ, ನನ್ಗಾಗ್ದರ್ ಮುಂದೆ ಹಂಗೆ. ಮೋ.